NHA ಮತ್ತು NH ರಸ್ತೆ 206 ಆ ಕಾಮಗಾರಿ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳಿದ್ವು. ರೈತರಿಗೆ ಅವರು ನಿರೀಕ್ಷೆ ಮಾಡಿದಂಥ ಹಣ ಅಥವಾ ನ್ಯಾಯಬದ್ಧವಾಗಿ ಸಿಗಬೇಕಾಗಿದ್ದಂಥ ಒಂದು ಪರಿಹಾರದ ಹಣ ಸಿಕ್ಕಿರಲಿಲ್ಲ. ಬಹಳ ಉದ್ದೇಶಪೂರ್ವಕವಾಗಿ ನಾನು ಬಹಳ ಜವಾಬ್ದಾರಿಯುತವಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ತುಂಬ ಪರ್ಟಿಕ್ಯುಲರ್ ಆಗಿ ಈ ತಾಲೂಕಿನ ಒಂದು ಸಮುದಾಯವನ್ನು ಗುರಿ ಮಾಡಿ ಈ ತಾಲೂಕಿನ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕ್ಷೇತ್ರದ ಶಾಸಕರಂತ ಮಾನ್ಯ ಶಿವಲಿಂಗೇಗೌಡರು ಅತ್ಯಂತ ಕಡಿಮೆ ಬೆಲೆಯನ್ನು ನಿಗದಿಪಡಿಸಿರುವಂಥದ್ದು ಆ ಗ್ರಾಮದ ಜನತೆಗೂ ಕೂಡ ಮನವರಿಕೆಯಾಗಿದೆ. ಈ ಮುಖಾಂತರ ತಾಲೂಕಿನ ಜನತೆಗೂ ಕೂಡ ತಿಳಿಸೋದಕ್ಕೆ ಇಷ್ಟಪಡ್ತೇನೆ ನಾನು.
ಪರಿಹಾರ ಹಣ ಅನ್ನೋದು
ಪರಿಹಾರದ ಹಣ.
ಭೂಸ್ವಾಧೀನ.
ಇದಕ್ಕೆ
ಶಾಸಕರು ದುಡ್ಡು ಮಾಡ್ತಾರೆ ಅದನ್ನು ಪರಿಹಾರನ ಶಾಸಕರು.
ನಾನು ಪೂರ್ತಿ ಮಾಡಿದ್ಮೇಲೆ ನೀವು ಪ್ರಶ್ನೆ ಕೇಳ್ಬೋದು.
ಹಾಂ, ಮಾತಾಡಿಸಿ.
ಈ ನಿಟ್ಟಿನಲ್ಲಿ ಮಾನ್ಯ ರೇವಣ್ಣ ಸಾಹೇಬರು, ನಮ್ಮ ಸಂಸದರಂತ ಪ್ರಜ್ವಲ್ ಅವರು ರೈತರ ಹೋರಾಟಕ್ಕೆ 300-400 ಜನ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡಿ ಅವ್ರನ್ನ ಅಲ್ಲಿಂದ ಬಡಿದೆಬ್ಬಿಸಬೇಕು ಅನ್ನುವಂಥ ಸಂದರ್ಭದಲ್ಲಿ ತಕ್ಷಣ ಹೋರಾಟದ ನೆಲೆಗೆ ಧುಮುಕಿದಂಥ ಮಾನ್ಯ ರೇವಣ್ಣ ಸಾಹೇಬರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಅಧಿಕಾರಿಗಳ ಮೇಲೆ ಒತ್ತಡವನ್ನು ತಂದು ಸಭೆ ಮೇಲೆ ಸಭೆ ನಡೆಸಿ ನಿನ್ನೆ ಇದಕ್ಕೊಂದು ಅಂತ್ಯವನ್ನು ನಾವು ಹಾಡಿದ್ದೇವೆ. ನಿನ್ನೆ ಸಭೆಯಲ್ಲಿ ಅಧಿಕಾರಿಗಳ ತಪ್ಪನ್ನ ನಮ್ಮ ಸಂಸದರು ತುಂಬಾ ಚೆನ್ನಾಗಿ ಎತ್ತಿಡಿದ್ರು. ಎಲ್ಲೆಲ್ಲಿ ಅಧಿಕಾರಿಗಳ ತಪ್ಪಾಗಿದೆ ಅನ್ನೋದನ್ನ ಎತ್ತಿ ಆಡಿದಾಗ ಅಧಿಕಾರಿಗಳು ಕೂಡ ಮಾತಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಕಾರಣದಿಂದ ಬಹುಶಃ ಅವರಿಗೆ ಒಂದು ಗುಂಟೆಗೆ 9,000 ರೂಪಾಯಿ ಅಂತೆ 45,000 46,000 36,000 ತನಕ ಪರಿಹಾರದ ಹಣ ಸಿಗ್ತಾ ಇತ್ತು ಗುಂಟೆಗೆ. ಅದನ್ನ ಈಗ ಸಂಖ್ಯೆ ನಾನು ಅಂದಾಜಿನ ಮೇಲೆ ಹೇಳ್ತಾ ಇದ್ದೇನೆ, 1,20,000ಕ್ಕೂ ಹೆಚ್ಚಿನ ಪರಿಹಾರದ ಹಣವನ್ನು ಕೊಡಿಸೋ ನಿಟ್ಟಿನಲ್ಲಿ ನಾವು ನಿನ್ನೆ ಒಂದು ದಾಖಲೆಗಳಿಗೆ ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ. ಸಂಸದರು, SLO, PD ಮತ್ತು ಜಿಲ್ಲಾಧಿಕಾರಿಗಳು ಸಿಗ್ನೇಚರ್ ಮಾಡಿ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ, ಹೌದು, ಅದು ನಿಗದಿಪಡಿಸುವಾಗ ನಮ್ಮದು ಹಿಂದಿನ ಅಧಿಕಾರಿಗಳು ತಪ್ಪು ಮಾಡಿರೋದು ಕಂಡು ಬರ್ತಾ ಇದೆ, ತಪ್ಪಾಗಿದೆ, ಅದಕ್ಕೆ ಯಾವುದೇ ದಾಖಲಾತಿಗಳನ್ನ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವೆಲ್ಲ ಫೋನ್ ಕರೆ ಮುಖಾಂತರ ನಡೆದಿರುತ್ತೆ, ಫೋನ್ ಮುಖಾಂತರ ಹೇಳಿರ್ತಾರೆ. ಆ ಕಾರಣಕ್ಕೆ ಅಧಿಕಾರಿಗಳು ಅವ್ರು ಏನ್ ಬೇಕೋ ಅದನ್ನ ಮಾಡಿದ್ರು. ಆದ್ರೆ ಮಾನ್ಯ ಸಂಸದರು ರೇವಣ್ಣ ಸಾಹೇಬರು ನಿನ್ನೆ ಬಹುಶಃ 5 ಗಂಟೆ ಕುಂತವರು 9:30ವರೆಗೂ ಜಿಲ್ಲಾಧಿಕಾರಿಗಳು ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಸತ್ಯಭಾಮ ಮೇಡಮ್ ಅವ್ರ ಪಾಪ ರೈತರ ಪರವಾಗಿ ಇರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಒಳ್ಳೆ ಅಧಿಕಾರಿ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ. ಅವರು ಕೂಡ ರಾತ್ರಿ 9:30ವರೆಗೂ ಕುಂತು ರೈತರ ಸಮಸ್ಯೆನ ಆಲಿಸಿ ನಾನು ಬಗೆಹರಿಸ್ತೇನೆ, ನನಗೆ ರೈತನ ಮನೆ ಕಷ್ಟ ಗೊತ್ತು, ನಾನು ಒಬ್ಬ ರೈತನ ಮಗಳು ಅನ್ನುವಂಥ ನಿಟ್ಟಿನಲ್ಲಿ ಕುಂತು ಇದಕ್ಕೆ ಪರಿಹಾರ ಒದಗಿಸ್ಕೊಡೋದನ್ನ ಅವರು ಇನಿಷಿಯೇಷನ್ ತಗೊಂಡಿರೋದಕ್ಕೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಬೆಂಡೆಕೆರೆ ಗ್ರಾಮದ ಜನತೆಗೆ ಏನು 2016ರಿಂದ ಅವರು ಒಂದು ಗೊಂದಲದಲ್ಲಿ ದಿನರಾತ್ರಿ ಮಲಗಿದಾಗ ಜಮೀನು ಕಳ್ಕೊಂಡ್ವಲ್ಲ ಅನ್ನುವಂಥ ಸಂಕಟದಲ್ಲಿ, ಕಳ್ಕೊಂಡ್ರು ಜಮೀನಿಗೆ ಸರಿಯಾದ ಪರಿಹಾರ ಕೂಡ ಕೊಡ್ಲಿಲ್ವಲ್ಲ ಈ ಸರ್ಕಾರ ಅನ್ನುವಂಥ ನೋವಿನಲ್ಲಿದ್ರು. ಬಹುಶಃ ಆ ನೋವಿಗೆ ಜಾತ್ಯತೀತ ಜನತಾದಳ ಒಂದು ಕಣ್ಣೀರನ್ನು ಒರೆಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ರೈತ ಪರವಂತ ಪಕ್ಷ, ರೈತನಿಗೆ ಎಲ್ಲೇ ನೋವಾದ್ರೂ ಕೂಡ ಜಾತ್ಯತೀತ ಅನ್ನೋ ಶಬ್ದಕ್ಕೆ ಅನ್ವರ್ಥಕ ಅನ್ನೋ ರೀತಿನಲ್ಲಿ ಎಲ್ಲ ಸಮುದಾಯಗಳನ್ನು ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗುವಂತ ಪಕ್ಷ ಯಾವುದಾದ್ರೂ ಇದ್ದೆ ಅದು ಜನತಾದಳ ಮಾತ್ರ. ಆ ನಿಟ್ಟಿನಲ್ಲಿ ರೇವಣ್ಣ ಸಾಹೇಬ್ರವ್ರಿಗೆ, ಬೆಂಡೆಕೆರೆ ಗ್ರಾಮದ ಜನತೆಗೆ ಸಂಪೂರ್ಣವಾದಂಥ ಪರಿಹಾರ ಸಿಗೋದಕ್ಕೆ ನಾವು ಯಶಸ್ವಿಯಾಗಿದ್ದೀವಿ. ಇದನ್ನ ಸಂತಸದಿಂದ ಆ ಗ್ರಾಮದ ಜನತೆ ಕೂಡ ಬಂದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ ನಾನು.